ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇವತ್ತು ಬೆಂಗಳೂರಿನಲ್ಲಿ ನಡೀತಿರತಕ್ಕಂಥ ಘಟನೆಗಳ ಬಗ್ಗೆ ಒಂದು ವರದಿ. ಅದು ಏನಪ್ಪ ಅಂದರೆ, ನೋಡಿ, ನಮ್ಮ ಕರ್ನಾಟಕದ ಜಿಲ್ಲೆಗಳಲ್ಲಿ ಒಂದಾದಂಥ ಬೆಂಗಳೂರು. ಈ ಬೆಂಗಳೂರಿಗೆ ಅನೇಕ ಹೆಸರುಗಳಿದ್ದಾವೆ. ಸಿಲಿಕಾನ್ ಸಿಟಿ, ಸುಂದರ ನಗರ, ಉದ್ಯಾನ ನಗರಿ, ಹೀಗೆ ಅನೇಕ ಹೆಸರುಗಳನ್ನು ಹೊತ್ತುಕೊಂಡು ಬೃಹತ್ ಬೆಂಗಳೂರು ಅಂತ ಸಹ ಹೆಸರು ತಗೊಂಡಿದೆ. ಈ ಬೆಂಗಳೂರು ನಗರ ನಮ್ಮ ನೋಟಿನಲ್ಲಿ ಎಷ್ಟು ಭಾಷೆ ಇದೆ ಅಷ್ಟು ಭಾಷೆಯ ಜನರಿಗೂ ಜೀವನ ಕೊಡ್ತಾ ಇದೆ. ಅದರಲ್ಲಿನೂ ಮೂಲ ಕನ್ನಡಿಗರಿಗಿಂತ ಹೆಚ್ಚಾಗಿ ಹೊರ ರಾಜ್ಯದವರೇ ತುಂಬಿ ತುಳುಕ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಈ ಹೊರ ರಾಜ್ಯದವರು ಅವರ ರಾಜ್ಯಗಳಲ್ಲಿ ಸರಿಯಾದ ಕೆಲಸ ಸಿಗದೆ ಜೀವನಕ್ಕೆ ತೊಂದರೆ ಆಗ್ತಿರೋದ್ರಿಂದ ಅವರು ಕರ್ನಾಟಕವನ್ನು ಅರಸಿ ಬರ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ತನಿಖೆ ನಡೆದರೆ ಮೂಲ ಬೆಂಗಳೂರಿಗರು ಇಷ್ಟು ಗಾತ್ರಕ್ಕೆ ಸಿಗ್ತಾರೆ, ಬೇರೆ ಭಾಷೆಯವರು ಇಷ್ಟು ಗಾತ್ರಕ್ಕೆ ಸಿಗ್ತಾರೆ. ಇದನ್ನು ಒಮ್ಮೆ ಸರ್ಕಾರ ತನಿಖೆ ಮಾಡಬೇಕಾಗಿದೆ. ಇವತ್ತು ಬೆಂಗಳೂರಲ್ಲಿ ಅತಿ ಹೆಚ್ಚು ದೌರ್ಜನ್ಯ, ಕೊಲೆಯಲ್ಲಿ, ದರೋಡೆಯಲ್ಲಿ ಭಾಗಿಯಾಗ್ತಿರತಕ್ಕಂಥವರ ಸಂಖ್ಯೆ ಹೊರ ರಾಜ್ಯವರದೇ ಅಂತ ಘಂಟಾಘೋಷವಾಗಿ ಹೇಳ್ಬೋದು. ನೋಡಿ, ಅವರ ರಾಜ್ಯಗಳಲ್ಲಿ ತಿನ್ನಕ್ಕೆ ಸರಿಯಾಗಿ ಊಟ ಸಿಕ್ಕೋದಿಲ್ಲ. ನಮ್ಮ ಬೆಂಗಳೂರಿನಲ್ಲಿ ಸರಿಯಾದ ಊಟ, ಒಳ್ಳೆ ನೀರು ಸಿಗುತ್ತೆ. ತಿಂದ ಮೇಲೆ ಅವರಿಗೆ ಕೊಬ್ಬಿದ ಹಂದಿಗಳ ಥರ ಮೆರಿತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಕನ್ನಡಿಗರಿಗೆ ಇಲ್ಲದಂಥ ಸೌಲಭ್ಯಗಳು ಹೊರ ರಾಜ್ಯದವರಿಗೆ ಸಿಗ್ತಾ ಇದೆ. ಇವತ್ತು ಒಂದು ಫ್ಯಾಕ್ಟ್ರಿ ತಗೊಳ್ಳಿ, ಒಂದು ಹೋಟೆಲ್ ಉದ್ಯಮ ತಗೊಳ್ಳಿ, ಎಲ್ಲದರಲ್ಲೂ ಕಂಡು ಬರ್ತಿರೋದೇನೆ ಹೊರ ರಾಜ್ಯದವರು. ಅವರು ಬೆಂಗಳೂರಿನಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಫುಟ್ಪಾತ್ ಮೇಲೆ ನೋಡಿದರು ಅವರೇ ಕಂಡು ಬರ್ತಾ ಇದ್ದಾರೆ. ಎಲ್ಲಿ ಒಂದು ಉದ್ಯಮಗಳು ನಡೀತಿದೆಯೋ ಅಲ್ಲಿ ಅವ್ರದ್ದೇ ಅವಳಿ ಜಾಸ್ತಿ ಆಗಿಬಿಟ್ಟಿದೆ. ಇವರು ಒಣಕುಲ್ ಚಪಾತಿ, ಒಣಕುಲ್ ಆಹಾರ, ಆಲೂಗಡ್ಡೆ ಪಲ್ಯ ತಿಂದು ಅಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಇಲ್ಲಿ ಬಂದಾಗ ಇಡ್ಲಿ, ವಡೆ, ಸಾಂಬಾರ್, ಮಸಾಲ ದೋಸೆ, ಬಿಸಿಬೇಳೆಬಾತ್, ಕೇಸರಿ ಬಾತ್, ನಮ್ಮಲ್ಲಿ ತರಾವರಿ ತಿಂಡಿಗಳು, ಊಟಗಳು ತಿಂದು ಬಿಟ್ಟವರಿಗೆ ಕೊಬ್ಬು ಜಾಸ್ತಿ ಆಗ್ತಾ ಇದೆ. ನೋಡಿದ್ರಲ್ಲ, ಬಸ್ಸಿನ ಗ್ಲಾಸ್ ಒಡೆಯೋದು, ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ದರೋಡೆ ಮಾಡೋದು ಯಾವ ರಾಜ್ಯದವರು ಅಂತೇಳಿ ಈಗಾಗಲೇ ಸಾಬೀತಾಗ್ತಾ ಇದೆ. ಕರ್ನಾಟಕದವರು ಅಂಥ ಕೆಲಸಗಳಿಗೆ ಕೈ ಹಾಕಲ್ಲ. ಏನು ಒಂದೆರಡು ಮಾತಾಡಿಬಿಟ್ಟು ಸುಮ್ಮನೆ ಆಗ್ತಾರೋ ಹೊರತು ಈ ರೀತಿ ಪ್ರಾಣ ತೆಗೆಯೋ ಮಟ್ಟಕ್ಕೆ, ದರೋಡೆ ಮಾಡೋ ಮಟ್ಟಕ್ಕೆ, ಅತ್ಯಾಚಾರ ಮಟ್ಟಕ್ಕೆ ಹೋಗೋದಿಲ್ಲ. ಅದರಿಂದ ಏನೀಗ ತುಂಬಿ ತುಳುಕ್ತಾ ಇದ್ದಾರೆ ಹೊರ ರಾಜ್ಯದವರು, ಅವರಿಗೆ ಸರಿಯಾದ ತನಿಖೆ ಆಗಿಬಿಟ್ಟು ಅವರು ಇಲ್ಲಿಗೆ ಯಾಕೆ ಬಂದರು, ಯಾವ ಉದ್ದೇಶಕ್ಕೆ ಬಂದರು, ಇಲ್ಲಿ ಯಾವ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ತನಿಖೆ ಮಾಡಿ ಅವರವ್ರ ರಾಜ್ಯಗಳಿಗೆ ವಾಪಸ್ ಕಳಿಸೋದು ಭಾಳ ಸೂಕ್ತ ಅಂತಿದೆ. ಯಾಕಂದರೆ ಬೆಂಗಳೂರು ಶಾಂತವಾಗಿ ಇರಬೇಕು ಅಂದರೆ ಇಂಥವರು ಇಲ್ಲಿ ಇರಬಾರ್ದು. ನೋಡ್ತಿದ್ರಲ್ಲ, ಇವತ್ತು ಬೆಂಗಳೂರಿನ ಶಾಂತಿಯನ್ನು ಕೆಡಿಸ್ತಾ ಇರೋದೇನೆ ಹೊರ ರಾಜ್ಯದವರು ಮತ್ತು ಹೊರ ದೇಶದವರು. ಅದೇ ನಮ್ಮ ಕರ್ನಾಟಕದವರು ಯಾರಾದರೂ ಹೋಗಿ ಆ ದೇಶಗಳಲ್ಲಿ ಆಗಿರ್ಬೋದು, ಆ ರಾಜ್ಯಗಳಲ್ಲಿ ಆಗಿರ್ಬೋದು, ಈ ರೀತಿ ದೌರ್ಜನ್ಯ ಮಾಡಿದ್ರೆ ನಿಜಕ್ಕೂ ಅವ್ರ ಮೇಲೆ ಜೀವನ ಮಾಡೋಕ್ಕೆ ಬಿಡ್ತಾರ ಇವರು? ಇವತ್ತು ಎಷ್ಟು ಜನ ಹೊರ ರಾಜ್ಯದವರಲ್ಲಿ ಜೀವನ ಮಾಡ್ತಿದ್ದಾರೆ, ಐಷಾರಾಮಿಯ ಬದುಕು ಕಟ್ಟಿಕೊಂಡಿದ್ದಾರೆ ಬೆಂಗಳೂರಿನಲ್ಲಿ. ಈಗ ಬೆಂಗಳೂರು ಬಿಟ್ಬಿಟ್ಟು ಎಲ್ಲ ಜಿಲ್ಲೆಯಲ್ಲಿಯೂ ಕೂಡ ಅವರ ಹಾವಳಿ ಜಾಸ್ತಿ ಆಗಿದೆ. ಒಂದು ಮನೆ ಕಟ್ಟೋದಿರಲಿ, ಒಂದು ಮನೆಗಳಿಗೆ ಬಣ್ಣ ಹೊಡೆಯೋದಿರಲಿ, ಒಂದು ಹೋಟೆಲ್ ಉದ್ಯಮದಲ್ಲಿರಲಿ, ಅವರದ್ದೇ ಹಾವಳಿಯಾಗಿದೆ. ಕೆಲವು ಫ್ಯಾಕ್ಟ್ರಿಗಳಿದೆ ಚಿಕ್ಕ ಚಿಕ್ಕ ಊರುಗಳಲ್ಲಿ, ಅಲ್ಲಿ ಸಹ ಬಿಹಾರದವರು, ಒರಿಸ್ಸಾದವರು, ಜಾರ್ಖಂಡ್ ಅಂತೆ, ಆ ಖಂಡ ಅಂತೆ, ಈ ಖಂಡನ ಅವ್ರದ್ದೇ ಅವಳಿ ಜಾಸ್ತಿ ಆಗಿದೆ. ಈ ಕನ್ನಡ ಪರ ಹೋರಾಟಗಳು ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕೆ ಕನ್ನಡಿಗರಿಗೆ ಏನು ಕೆಲಸ ಮಾಡೋಕ್ಕೆ ಬರೋದಿಲ್ವಾ? ಈ ಹಿಂದೆ ಎಲ್ಲ ಅವರೇ ಇದ್ರ ಕರ್ನಾಟಕದಲ್ಲಿ? ಯಾಕೆ ಕನ್ನಡದವರು ಕಟ್ಟಿರ್ತಕ್ಕಂಥ ಬೇಕಾದಂಥ ಬಿಲ್ಡಿಂಗ್ಗಳು ಇಲ್ವಾ, ದೇವಸ್ಥಾನಗಳಿಲ್ವಾ? ಯಾಕೆ ಇವರನ್ನು ಅವಲಂಬಿಸ್ಕೊಂಡಿದ್ದಾರೆ? ಇವರನ್ನ ಅವಲಂಬಿಸ್ಕೊಂಡು ಇವರಿಗೆ ಎಲ್ಲ ಮಾನ್ಯತೆ ಕೊಡ್ತಿರೋದ್ರಿಂದನೇ ಇವತ್ತು ಅವರು ಉದ್ವೇರ್ ಬಿಟ್ಟಿದ್ದಾರೆ ಕರ್ನಾಟಕದ ಬೆಂಗಳೂರಿನಲ್ಲಿ, ಇತರ ಜಿಲ್ಲೆಗಳಲ್ಲಿ. ಅವರ ಹಾವಳಿಗೆ ಕಡಿವಾಣನೇ ಇಲ್ಲ, ಆ ಮಟ್ಟಿಗೆ ಆಗ್ಬಿಟ್ಟಿದೆ. ಈವನ್ನು ಮಹಿಳೆಯರು ಸಹ ಇಲ್ಲಿಗೆ ಬಂದಂಥ ವಿದ್ಯಾರ್ಥಿಗಳು ಸಹ ಅವರ ದೌರ್ಜನ್ಯ ನೋಡ್ತಾ ಇದ್ದೀವಲ್ಲ, ಪಾನಮತ್ತರಾಗಿ ರೋಡ್ ರೋಡಲ್ಲಿನೇ ಪೊಲೀಸ್ ಇಲಾಖೆಗೂ ಸಹ ಬೆಲೆ ಕೊಡದಲ್ಲಿ ಮಾತಾಡೋದನ್ನು. ಅದರಿಂದ ಇವರಿಗೆ ಸರಿಯಾದ ಸರಿಯಾದ ಬಂದೋಬಸ್ತ್ ಮಾಡಲಿಲ್ಲ ಅಂದರೆ ಬೆಂಗಳೂರನ್ನು ಇವರು ಅಧೋಗತಿಯತ್ತ ತಗೊಂಡು ಹೋದ್ರೆ ಎರಡು ಮಾತಿಲ್ಲ. ಅದರಿಂದ ಸರ್ಕಾರ ಹಾಗೂ ಏನಿವತ್ತು ನಾವು ಕನ್ನಡ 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 ಪರ ಹೋರಾಟ ಅಂತ ಏನು ಕೈ ಎತ್ತಿ ಹೇಳ್ತಾರೆ, ಅವರು ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ತಾರೆ. ಅವರು ಇವತ್ತು ಕರ್ನಾಟಕದಲ್ಲಿ ಈ ಹೊರ ರಾಜ್ಯದವರ ಹಾವಳಿಯನ್ನು ಕಡಿಮೆ ಮಾಡಬೇಕಾಗಿದೆ. ಸರ್ಕಾರ ಸಹ ಇಂಥವ್ರ ಮೇಲೆ ಕಠಿಣ ಕ್ರಮ ತಗೊಳ್ಬೇಕಾಗಿದೆ. ಕರ್ನಾಟಕವನ್ನು ಶಾಂತಿ ಕರ್ನಾಟಕ, ಬೆಂಗಳೂರನ್ನು ಶಾಂತಿ ಬೆಂಗಳೂರಾಗಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಕನ್ನಡ ಪರ ಹೋರಾಟಗಳಾಗಿರ್ಬೋದು ಹಾಗೂ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಇಂಥವ್ರ ಮೇಲೆ ಸರಿಯಾದ ಬಿಗಿ ತಗೊಂಡು ಯಾವನು ಇಲ್ಲಿ ಇಲ್ಲದ ಸಲ್ಲದ ತಂಟೆ ತಕರಾರು ಮಾಡ್ತಾನೆ ಅವನನ್ನು ಅವನ ರಾಜ್ಯಕ್ಕೆ ಕಳಿಸ್ತಕ್ಕಂಥ ಕ್ರಮನ ಕೈಗೊಳ್ಳಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಕ್ರಮ ಖಂಡಿತ ಜಾರಿಯಾಗ್ತದೆ ಅಂತೇಳಿ ನಮ್ಮ ವೀಕ್ಷಕರನ್ನು ಆಶಯಿಸುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದರೂ ಅನ್ಯಾಯದಲ್ಲಿ, ಯಾರಿಂದಾದರೂ ತೊಂದರೆ ಆದಲ್ಲಿ ದಯವಿಟ್ಟು ನಮ್ಮ ಆಫೀಸ್ಗೆ ಬಂದ್ಬಿಟ್ಟು ತಮ್ಮ ಅಳಲನ್ನು ತೋಡ್ಕೊಳ್ಳುವಾಗಿದೆ. ನಮಸ್ಕಾರ.